ನಮಸ್ಕಾರ ನಾನು ನಿಮ್ಮ ಬಸವರಾಜ್ ಮಾತಾಡ್ತಾ ಇದ್ದೀನಿ ಪತ್ರಕರ್ತರು ನಾನು ಇವತ್ತು ಬಂದಿರತಕ್ಕಂಥದ್ದು ಒಂದ್ ರೀತಿ ಉತ್ತರ ಕನ್ನಡ ಜಿಲ್ಲೆಯ ಒಂದ್ ರೀತಿ ದಾಂಡೆಲ್ಲಿಗೆ ಬಂದಿದ್ದೀನಿ ಆ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿ ವ್ಯಾಪ್ತಿಯಲ್ಲಿದ್ದೇನೆ ಅಹ್ ವಿಶೇಷವಾಗಿ ಇಲ್ಲಿ ದಾಂಡೆಲ್ಲಿ ವಲಯ ಮತ್ತೆ ಆ ವಿರ್ನೋಲಿ ಆ ಮತ್ತೆ ಜೋಯಿಡಾ ಅಂತಕ್ಕಂಥ ವಲಯಗಳು ಬರ್ತಾವೆ ಇದಕ್ಕೆ ವಿಪರ್ಯಾಸ ಏನಪ್ಪಾ ಅಂತಂದ್ರೆ ದಾಂಡೆಲ್ಲಿ ವಲಯಗಳಲ್ಲಿ ಮತ್ತೆ ವಿರ್ನೋಲಿ ವಲಯಗಳಲ್ಲಿ ಬಹುತೇಕ ಕಡೆ ಆ ಎಲ್ಲ ಒಂದ್ ಕಡೆ ಅಹ್ ಅರಣ್ಯ ಇಲಾಖೆ ತುಂಬಾ ಸಾಕಷ್ಟು ಪ್ರಾಣಿಗಳು ಇರ್ತವೆ ಸಾಕಷ್ಟು ಸೂಕ್ಷ್ಮ ಜೀವಿಗಳು ಇರ್ತವೆ ಇಂತಹ ಸಂದರ್ಭದಲ್ಲಿ ದಾಂಡೆಲ್ಲಿ ನಗರಸಭೆ ವಿಶೇಷವಾಗಿ ಇಲ್ಲಿರ್ತಕ್ಕಂತ ಜನಪೀಡಿತ ಪ್ರದೇಶಗಳಿಂದ ಎಲ್ಲ ಒಂದ್ ಕಡೆ ಅರಣ್ಯ ಪ್ರದೇಶಗಳಲ್ಲೇ ಆ ಕಸಗಳನ್ನಾಗ್ತಕ್ಕಂತಕ್ಕದ್ದು ಎಲ್ಲೊಂದು ಕಡೆ ಅರಣ್ಯ ಇಲಾಖೆಯನ್ನ ಒಂದ್ ರೀತಿ ಮಲಿನ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ ವಿಶೇಷವಾಗಿ ಆ ಅರಣ್ಯ ಇಲಾಖೆಯಲ್ಲಿ ಸಾಕಷ್ಟು ಸೂಕ್ಷ್ಮ ಜೀವಿಗಳಿರ್ತವೆ ಮತ್ತೆ ಸಾಕಷ್ಟು ಪ್ರಾಣಿಗಳು ಇರ್ತವೆ ಮತ್ತೆ ಸಾಕಷ್ಟು ಜನ ಪ್ರವಾಸಿಗರು ಬರ್ತಾರೆ ಇಂತಹ ಸಂದರ್ಭದಲ್ಲಿ ದಾಂಡಲಿಗೆ ಬರುವಾಗ ವಿಶೇಷವಾಗಿ ಏನಪ್ಪ ಏನಪ್ಪಾ ಅಂತಂದ್ರೆ ಸಾಕಷ್ಟು ಒಂದ್ ರೀತಿ ಕಸದ ರಾಶಿಗಳೇ ಸ್ವಾಗತ ಮಾಡ್ತವೆ ಹಾಗಾಗಿ ಎಲ್ಲ ಒಂದ್ ಕಡೆ ಅಹ್ ಇದಕ್ಕೆ ಅರಣ್ಯ ಇಲಾಖೆ ಕಣ್ಣಿದ್ದು ಸಾಕು ಕ್ರೋಡಾಗಿದೆ ವಿರ್ನೋಲಿ ಮತ್ತೆ ಆ ವಿಶೇಷವಾಗಿ ದಾಂಡಲಿ ವಲಯದಲ್ಲಿ ಇದು ಬಹುತೇಕ ಹೆಚ್ಚಾಗಿದೆ ಹಾಗಾಗಿ ಎಲ್ಲ ಒಂದ್ಕಡೆ ಕಣ್ಣಿದ್ದು ಕುರುಡಾದ ಕಸದ ಸಮಸ್ಯೆ ಇದ್ದರೂ ಸಹ ಕಣ್ಣಿದ್ದು ಕುರುಡಾದ ಅರಣ್ಯ ಇಲಾಖೆ ಅಧಿಕಾರಿಗಳು ಅಂತಕ್ಕಂಥ ಸ್ಟೋರಿಗೆ ಸ್ವಾಗತ ನಾನು ನಿಮ್ಮ ಬಸವರಾಜು ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ದಾಂಡೆಲಿ ಉಪವಿಭಾಗದ ಅರಣ್ಯ ಪ್ರದೇಶದ ವ್ಯಾಪ್ತಿಯ ರಸ್ತೆಯಲ್ಲಿ ಈ ಕೆಲೆಗಳಲ್ಲಿ ಟನ್ ಕಟ್ಟಲೆ ಕಸದ ರಾಶಿಗಳು ದಿನೇ ದಿನೇ ಇದೆ ಇನ್ನೊಂದು ಕಡೆ ವಿರ್ಣೋಲಿ ವಲಯ ಅರಣ್ಯ ಕಚೇರಿಯ ಹತ್ತಿರದ ದಾಂಡೆಲಿಗೆ ಬರುವ ರಸ್ತೆಯ ಈ ಕೆಲೆಗಳಲ್ಲಿ ಕಸದ ರಾಶಿಗಳು ಹಾಗೂ ರಾಸಾಯನಿಕ ತ್ಯಾಜ್ಯ ವಸ್ತುಗಳನ್ನು ಎಸುತ್ತಾ ಇದ್ದು ದಿನನಿತ್ಯ ಇದೇ ರಸ್ತೆಯಲ್ಲೇ ಈ ಕಸದ ರಾಶಿಗಳನ್ನು ನೋಡಿಕೊಂಡೇ ಅಡ್ಡಾಡುವ ದಾಂಡೇಲಿ ಉಪವಿಭಾಗದ ಸಹಾಯಕ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳು ಹಾಗೂ ವಲಯ ಅರಣ್ಯ ಅಧಿಕಾರಿಗಳ ನಿರ್ಲಕ್ಷ್ಯ ನೋಡಿದ್ರೆ ಇವರೇ ಈ ಪ್ರದೇಶದಲ್ಲಿ ಕಸದ ರಾಶಿ ಹಾಗೂ ತ್ಯಾಜ್ಯ ಸುರಿಯು ಎಡೆ ಮಾಡಿಕೊಟ್ರ ಎಂಬ ಸಂಶಯ ಕಾಡ್ತಾ ಇದೆ ಆದ್ರಿಂದ ನಮ್ಮ ನ್ಯೂಸ್ ರಾಜ್ಯ ಉಪಸಂಪಾದಕ ಬಸವರಾಜ್ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ಅರಣ್ಯ ಇಲಾಖೆ ಸಚಿವ ಆಪ್ತ ಸಹಾಯಕ ಹಾಗೂ ಹಳಿಯಾಳ ಉಪ ಮುಖ್ಯ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳು ಆದ ಡಾಕ್ಟರ್ ಪ್ರಶಾಂತ್ ಕುಮಾರ್ ಅವರಿಗೆ ಕರೆ ಮಾಡಿ ಅಭಿಪ್ರಾಯ ಸಂಗ್ರಹ ಮಾಡಿ ಬೆಳಕು ಕೆಲಸ ಮಾಡಿದ್ದಾರೆ ನಮಸ್ಕಾರ ನಾನು ಬಸವರಾಜ್ ಮಾತಾಡ್ತಾ ಇದೀನಿ ಪತ್ರಕರ್ತರು ಎಲ್ಲ ಒಂದ್ ಕಡೆ ಉತ್ತರ ಕನ್ನಡ ಜಿಲ್ಲೆ ಅಂತಕ್ಕಂಥದ್ದು ಸಾಕಷ್ಟು ಒಂದ್ ರೀತಿ ಅರಣ್ಯ ಸಂಪತ್ತಿಂದ ಕೂಡಿದೆ ಅಂತಕ್ಕಂಥದ್ದು ಹೇಳ್ಬೋದು ಇಂತಹ ಸಂದರ್ಭದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಅತ್ಯಂತ ಪ್ರವಾಸೋದ್ಯಮಕ್ಕೆ ಉದ್ಯಮಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥದ್ದು ದಾಂಡೇಲಿ ಆ ದಾಂಡೆಲಿ ಬಹುತೇಕ ಕಡೆ ಅಹ್ ಅರಣ್ಯ ಒಂದ್ ರೀತಿ ಇಲಾಖೆಯ ಸಾಕಷ್ಟು ಮರಗಳೆ ಅಕ್ಕಪಕ್ಕ ರಸ್ತೆಗಳಲ್ಲಿ ಸ್ವಾಗತ ಮಾಡ್ತವೆ ವಿಪರ್ಯಾಸ ಏನಪ್ಪಾ ಅಂತಂದ್ರೆ ದಾಂಡೇಲಿ ಉಪ ಉಪವಿಭಾಗದ ಅಹ್ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿಯ ಹತ್ತಿರವಿರುವ ವಿರ್ನೋಲಿ ವಲಯದ ಹತ್ತಿರದಲ್ಲಿ ಇರುವ ಒಂದು ಕಚೇರಿ ಹತ್ತಿರದಲ್ಲಿ ಇರುವ ರಸ್ತೆ ಅಕ್ಕಪಕ್ಕಗಳಲ್ಲಿ ಒಂದ್ ರೀತಿ ಕಸದ ಒಂದ್ ರೀತಿ ತಿಪ್ಪೆಗಳ ಗುಂಡಿಗಳ ಒಂದ್ ರೀತಿ ದರ್ಬಾರೆ ಜಾಸ್ತಿ ಆಗಿದೆ ಎಲ್ಲ ಒಂದ್ ಕಡೆ ಅರಣ್ಯ ಅಂದಿದ ತಕ್ಷಣ ಸಾಕಷ್ಟು ಪ್ರಾಣಿಗಳು ವಾಸ ಇರ್ತವೆ ಪಕ್ಷಿಗಳು ವಾಸ ಇರ್ತವೆ ಸಾಕಷ್ಟು ಪ್ರವಾಸಿಗರು ಬರ್ತವೆ ಇಂತಹ ಸಂದರ್ಭದಲ್ಲಿ ಫಾರ್ ಎಕ್ಸಾಂಪಲ್ ನಾನು ತೋರಿಸ್ತಾ ಇದ್ದೀನಿ ನೋಡಿ ಆ ಬಹು ಬಹುತೇಕ ಕಡೆ ಅಕ್ಕಪಕ್ಕಗಳಲ್ಲಿ ಸುಮಾರು ಒಂದು ಕಿಲೋಮೀಟರ್ ನಷ್ಟು ಈ ರೀತಿ ಸಾಕಷ್ಟು ಒಂದ್ ರೀತಿ ಅಹ್ ಗಟ್ಟಲೆ ಈ ರೀತಿ ಕಸಗಳ ರಾಶಿನೇ ಇದೆ ಇಂಥ ಸಂದರ್ಭದಲ್ಲಿ ಆ ಇದು ನಗರಸಭಾ ವ್ಯಾಪ್ತಿಗೆ ಸ್ವಲ್ಪ ಬರುತ್ತೆ ಮತ್ತೆ ಇನ್ನೊಂದ್ ಕಡೆ ಪ್ರಧಾನಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸ್ವಲ್ಪ ಬರುತ್ತೆ ಈಗ ನಾನ್ ಕೇಳೋದು ಆ ಇದನ್ನ ತ್ಯಾಜ್ಯ ಆ ಒಂದು ನಿರ್ವಹಣೆಗೆ ನಗರಸಭೆ ಏನ್ ಮಾಡ್ತಾ ಇದೆ ಮತ್ತೆ ಇನ್ನೊಂದ್ ಕಡೆ ಆ ಪ್ರಧಾನಿ ಗ್ರಾಮ ಪಂಚಾಯತ್ ಅವರು ಏನ್ ಮಾಡ್ತಾವ್ರೆ ವಿಶೇಷವಾಗಿ ಯಾಕೆ ಸ್ವಚ್ಛತೆ ಅನ್ನೋದೇ ಬರೀಸಿಕೆ ಆಗಿದ್ಯಾ ಮತ್ತೆ ಇನ್ನೊಂದ್ ಕಡೆ ಏನಪ್ಪಾ ಅಂತಂದ್ರೆ ಆ ಎಲ್ಲ ಒಂದ್ ಕಡೆ ಅರಣ್ಯ ಇಲಾಖೆ ಅಧಿಕಾರಿಗಳು ನಿಯರೆಸ್ಟೇ ಕಚೇರಿ ಇದೆ ಇಲ್ಲೇ ವಿರ್ನೌಳ್ಳಿ ವಲಯ ಆರ್ ಎಫ್ಒ ಏನ್ ಮಾಡ್ತಾವ್ರೆ ಮತ್ತೆ ವಿಶೇಷವಾಗಿ ಅಲ್ಲಿರ್ತಕ್ಕಂಥ ಏನು ಎ ಸಿ ಅಪ್ಪ ಅವರು ಏನು ಏನ್ ಮಾಡ್ತಾವ್ರೆ ದಯವಿಟ್ಟು ಆ ಇಂಥವನ್ನ ಇದ್ ಮಾಡ್ಬೇಕು ಯಾಕಪ್ಪ ಅಂತಂದ್ರೆ ಮಾನ್ಯ ಡಿ ಎಫ್ ಒ ಸಾಹೇಬ್ರು ಮತ್ತೆ ಅರಣ್ಯ ಇಲಾಖೆ ಸಚಿವರು ಈಶ್ವರ್ ಖಂಡ್ರೆ ಅವರು ದಯವಿಟ್ಟು ನೋಡ್ಬೇಕಾದಂತ ಪರಿಸ್ಥಿತಿ ಈ ಅರಣ್ಯ ಇಲಾಖೆ ವ್ಯಾಪ್ತಿಲ್ಲೇ ಬರ್ತದೆ ಇದು ಇಂಥ ಸಾಕಷ್ಟು ನೋಡಿ ಮರಗಳು ಇರ್ತವೆ ಸಾಕಷ್ಟು ಪಕ್ಷಿಗಳು ಇರ್ತವೆ ವಿಪರ್ಯಾಸ ಏನಪ್ಪ ಅಂದ್ರೆ ಈ ಕಸದ ಒಂದ್ ರೀತಿ ತಿಪ್ಪೆಗಳ ಒಂದ್ ರೀತಿ ರಾಶಿಗಳೇ ಜಾಸ್ತಿ ಆಗಿದ್ದಾವೆ ಹಾಗಾಗಿ ಇದ್ದು ಇಲ್ಲದಂತಾದ ಅಹ್ ಒಂದ್ ರೀತಿ ಅರಣ್ಯ ಇಲಾಖೆ ಸಂರಕ್ಷಣಾಧಿಕಾರಿಗಳ ಕಚೇರಿ ದಾಂಡೆಲಿ ಅಹ್ ಸಹಾಯಕ ಸಂರಕ್ಷಣೆ ದಾಂಡೆಲಿ ಅಂತಕ್ಕಂಥ ಸ್ಟೋರಿಗೆ ಸ್ವಾಗತ ನಾನು ನಿಮ್ಮ ಬಸವರಾಜು ವೀಕ್ಷಕರೇ ನೋಡಿ ಸಾಕಷ್ಟು ಪ್ಲಾಸ್ಟಿಕ್ ಯುಕ್ತ ಈ ರೀತಿ ಬೂಟ್ಗಳ್ನೆಲ್ಲ ಈ ರೀತಿ ಬಿಸಾಕ್ತಾರಲ್ಲ ಏನು ಇದೈತೆನ್ರಿ ತ್ಯಾಜ್ಯ ನಿರ್ವಹಣೆ ಘಟಕ ವಿಶೇಷವಾಗಿ ನಗರಸಭೆಯವರು ಎಚ್ಚೆತ್ಕೋಬೇಕು ಮತ್ತೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಏನ್ರಿ ಸಾಕಷ್ಟು ಅನುದಾನ ಕೊಡುತ್ತೆ ಯಾಕೆ ನೀವು ಅರಣ್ಯ ಇಲಾಖೆ ಸಂರಕ್ಷಣೆ ಮಾಡಿದ್ರ ಜೊತೆಗೆ ಅದನ್ನ ಸ್ವಚ್ಛತೆ ಮಾಡ್ತಕ್ಕಂಥದ್ದು ನಿಮ್ಮ ಕರ್ತವ್ಯ ಮತ್ತೆ ಜವಾಬ್ದಾರಿ ನೋಡಿ ಸಾಕಷ್ಟು ಇಲ್ಲಿ ಪರಿಸರ ನೀವೇ ಮಾಲಿನ್ಯ ಮಾಡ್ತಾ ಇದೀಗ ಅರಣ್ಯ ಇಲಾಖೆ ಮಾಲಿನ್ಯ ನೀವೇ ಆ ಒಂದ್ ರೀತಿ ಅವಕಾಶ ಅದು ನಿಮ್ಮ ಕಚೇರಿ ಹತ್ತಿರವೇ ಯಾವ ರೀತಿ ರೀ ತುಂಬಾ ವಿಪರ್ಯಾಸದ ಸಂಗತಿ ಚೇ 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 ಈಗ ಬರ್ತಕ್ಕಂತ ಈ ದಾಂಡೆಲ್ಲಿ ಮತ್ತೆ ವೆರ್ನೋಲಿ ವಲಯ ಇದೆಯಲ್ಲ ಹೌದು ಅಕ್ಕಪಕ್ಕ ರಸ್ತೆಯಲ್ಲಿ ವಿಶೇಷವಾಗಿ ಅರಣ್ಯ ಪ್ರದೇಶದ ವ್ಯಾಪ್ತಿಲಿ ಬರುತ್ತೆ ಅಕ್ಕಪಕ್ಕ ರಸ್ತೆಗಳು ಅಲ್ಲಿ ಮರಗಳಿದಾವೆ ಒಂದು ತಣ್ಣಗಟ್ಟಲೆ ರಾಶಿಗಳು ಕಸ ಬಿಸಾಕಿರುತ್ತೆ ತ್ಯಾಜ್ಯ ವಸ್ತುಗಳು ಈ ರೀತಿ ಆಗೋದ್ರಿಂದ ಎಲ್ಲ ಒಂದ್ ಕಡೆ ಪ್ರಾಣಿಗಳು ಜೀವಿಗಳು ಇರ್ತವೆ ಸಾಕಷ್ಟು ಹಾನಿ ಆಗೋ ಹಾನಿಯಾಗೋತ್ಯರುತ್ತೆ ಮತ್ತೆ ಅರಣ್ಯ ಇಲಾಖೆಯ ಒಂದ್ ರೀತಿ ಮಾಲಿನ್ಯಕ್ಕೂ ಸಹ ಎಡೆ ಮಾಡಿ ಕೊಡುವ ಸಂದರ್ಭ ಇರುತ್ತೆ ಸರ್ ಹ ಇದು ಈ ರೀತಿ ಇದೆ ಹಾಗಾಗಿ ನಾನು ಇದಕ್ಕೆ ಸಂಬಂಧಪಟ್ಟಂತೆ ಟೌನ್ ಮುನ್ಸಿಪಾಲಿಟಿ ಏನಿದೆ ಹಾ ಚೀಫ್ ಆಫೀಸರ್ಗೆ ಗಮನಕ್ಕೆ ತಂದು ವಿತ್ ಫೋಟಾ ಚೆಕ್ ಮಾಡಿ ಸರ್ ಈಗ ಎಕ್ಸಾಕ್ಟ್ ಡೇಟ್ ಲೆಂಕ್ ಇಲ್ಲ ನನಗೆ ಬಟ್ ಲೆಟರ್ ಬರ್ತಿದೀವಿ ನಾನು ತಮ್ಗೆ ಲೆಟರ್ ಕಾಪಿ ಬೇಕಿದ್ರೆ ನಾನು ಆಮೇಲೆ ತಮಗೆ ಕಳ್ಸಿ ಸರ್ ಈಗ ನೆನ್ನೆ ತಾನೇ ವರದಿ ನನ್ನೆ ಏನು ವಿರ್ನೋಳಿ ನಿಮ್ಮ ವಿರ್ನೋಳಿ ಒಲೆ ಐತೆಲಾ ನಿಯರ್ ಎಸ್ಟ್ ಅಕ್ಕಪಕ್ಕಗಳಲ್ಲಿ ರಸ್ತೆ ಇ ದೊಡ್ಡ ದೊಡ್ಡ ಟನ್ ಗಟ್ಟಲೆ ರಾಶಿ ಗಟ್ಟಲೆ ಕಸ ತ್ಯಾಜ್ಯ ವಸ್ತುಗಳೆಲ್ಲ ಲೆಟರ್ ಬರ್ತಿದ್ದೀನಿ ಹಾ ಸರ್ ನಮಗೆ ಇನ್ನೊಂದು ಈವ್ನಿಂಗ್ ಕಂಪ್ನೂ ಲೆಟರ್ ಕಾಪಿ ಶೇರ್ ಮಾಡ್ತೀನಿ ಆಲ್ರೆಡಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದಿದೀವಿ ಹಾ ಅಲ್ಲ ಸರ್ ಇದು ಬರೇ ಡಾಕ್ಯುಮೆಂಟರಿ ಆಗ್ತಾ ಇದೆ ಬಟ್ ಕಾರ್ಯರೂಪಕ್ಕೆ ಬರ್ತಾ ಇಲ್ವಲ್ಲ ಸರ್ ನಮ್ಗೆ ಕಸ ಸಮಸ್ಯೆ ಇದಾಗಬೇಕು ಅಂತ ಹೇಳ್ಬಿಟ್ಟು ವರ್ದಿದು ಶೀರ್ಷಿಕೆ ಫಾಲೋ ಅಪ್ ಆಗ್ತಾ ಇದೆ ಇದು ಯಾವ ಅರ್ಥ ಹೇಳಿ ಸರ್ ಹಾಗಾಗಿ ದಯವಿಟ್ಟು ನಿಮ್ ಕೆಳಗಿನ ಅಧಿಕಾರಿಗಳಿಗೆ ದಯವಿಟ್ಟು ಇದು ಮಾಡಿ ಸರ್ ಪ್ಲೀಸ್ ಧನ್ಯವಾದಗಳು ಸರ್ ಇನ್ನಾದ್ರೂ ದಾಂಡೇಲಿಗೆ ಹೋಗುವ ಅರಣ್ಯ ಪ್ರದೇಶದ ವ್ಯಾಪ್ತಿಯ ರಸ್ತೆಯ ಇಕ್ಕರೆಗಳಲ್ಲಿ ಇರುವ ಕಸದ ರಾಶಿಗಳು ಹಾಗೂ ತ್ಯಾಜ್ಯ ವಸ್ತುಗಳಿಗೆ ಮುಕ್ತಿ ಕೊಟ್ಟು ಇದನ್ನ ತಪ್ಪಿಸ್ತಾರ ಕಾದು ನೋಡಬೇಕಾಗಿದೆ ಕನ್ನಡಿಗರ ಮೆಚ್ಚಿನ ನಿಮ್ಮ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ ಕರ್ನಾಟಕ ಬೆಳಗಾವಿ ಬಾಗಲಕೋಟೆ ಧಾರವಾಡ ಹಾವೇರಿ ಗದಗ ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿಯನ್ನು ಲೈಕ್ ಮಾಡಿ ವಿಡಿಯೋಗಳನ್ನು ಶೇರ್ ಮಾಡಿ ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು